Hi friends, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನಾನಿಲ್ಲಿ ಪನ್ನೀರ್ ಬುರ್ಜಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಪನ್ನೀರು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಬೇಕಾಗತ್ತೆ. ಮೊದಲು ಪನ್ನೀರನ್ನ ಚಕಚಕ ಅಂತ ಹೆಚ್ಕೋಬೇಡಿ, ಚಕಚಕ ಹೆಚ್ಚಬೇಡಿ, ನಿಧಾನಕ್ಕೆ ಹೆಚ್ಕೊಳ್ಳಿ, ಕೈ ಕೊಯ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಈಗ ಈರುಳ್ಳಿನ ಹೆಚ್ಕೊಳ್ಳೋಣ. ನೆಕ್ಸ್ಟು ಟೊಮೊಟೊ ಹೆಚ್ಕೋಬೇಕು. ಅದನ್ನು ಮತ್ತೆ ವೀಡಿಯೋ ಮಾಡ್ತಾ ಇಲ್ಲ, ನಿಮಗೆ ಬೋರ್ ಆಗುತ್ತೆ ಅಂತ ಹೆಚ್ಚಿ ಆದಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲದನ್ನೂ ಹೆಚ್ಚಿ ಆದಮೇಲೆ ಒಂದು ಬಾಣಲಿ ಇಟ್ಕೊಳ್ಳೋಣ. ನೋಡಿ, ಈಗ ಬಾಣಲಿ ಇಟ್ಟಿದ್ದಾಯಿತು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಟೇಸ್ಟ್ ಆಗತ್ತೆ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಸಾಸಿವೆ ಕಾಳು, ಸಾಸಿವೆ ಕಾಳು ಚಟಪಟ ಅಂದಾಗ ಇದಕ್ಕೆ ಸ್ವಲ್ಪ ನಾವೆಲ್ಲ ಹೆಚ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕೋಣ. ಮೊದಲು ಪನ್ನೀರ್ ಹಾಕ್ಕೋತಾ ಇದ್ದೀನಿ, ಹಾಗೆ ಟೊಮೊಟೊ, ನೆಕ್ಸ್ಟ್ ಈರುಳ್ಳಿನೂ ಹಾಕ್ಕೊಂಡು ಮತ್ತೆ ಅದನ್ನ ಫ್ರೈ ಮಾಡ್ಕೋಬೇಕು. ಟೊಮೊಟೊದಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಡ್ರೈ ಆಗೋ ತನಕನೂ ನೀವು ಫ್ರೈ ಮಾಡ್ಕೊಳ್ಳಿ. ನೋಡಿ, ಪನ್ನೀರ್ ಯಾರಿಗೆಲ್ಲ ಇಷ್ಟ, ಹಾಗೆ ಪನ್ನೀರ್ ತುಂಬ ಹೆಲ್ದಿಯಾಗಿರುತ್ತೆ. ಇದರ ತಿನ್ನೋದ್ರಿಂದ ನಮಗೆ ಹೆಲ್ತಿ ಬೆನಿಫಿಟ್ ಜಾಸ್ತಿ ಸಿಗತ್ತೆ. ನೋಡಿ, ಈ ರೀತಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪನೇ ಸಕ್ಕರೆ ಹಾಕ್ತೀನಿ, ಒಂದು ಕಾಲು ಸ್ಪೂನಷ್ಟು. ಇಲ್ಲದಿದ್ದರೆ ಬೆಲ್ಲ ಕೂಡ ಹಾಕ್ಕೋಬೋದು. ಈ ಪನ್ನೀರ್ ಬುರ್ಜಿ ಚಪಾತಿ ಕೂಡ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಹಾಗೆ ಮೆಣಸಿನ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾವು ಒಂದೆರಡು ಹಸಿಮೆಣಸನ್ನು ಕೂಡ ಹೆಚ್ಚಿ ಹಾಕ್ಕೋಬೋದು. ನೋಡಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೋಬೇಕು. ಆಲ್ಮೋಸ್ಟ್ ಫ್ರೈ ಆಗ್ತಾ ಬಂತು. ಈಗ ಫ್ರೈ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡೋಣ. ಮತ್ತು ಇದಕ್ಕೆ ನಿಂಬೆ ಹುಳಿ ಕೂಡ ಹಾಕ್ಕೋಬೋದು, ಟೇಸ್ಟ್ ಆಗುತ್ತೆ. ಇನ್ನೇನು ದೋಸೆ ಕವಲಿ ಇಡ್ತೀನಿ. ಈಗ ದೋಸೆ ಎರಿಯೋಣ. ಈ ದೋಸೆ ತೆಳ್ಳಗೆ ಎರ್ಕೋಬಾರ್ದು, ಸ್ವಲ್ಪ ದಪ್ಪ ಎರ್ಕೋಬೇಕು. ನೋಡಿ, ಇಷ್ಟು ದಪ್ಪವಾಗಿ ಎರಿದ್ರೆ ಸಾಕಾಗತ್ತೆ.
ಇದು ಸ್ವಲ್ಪ ಒಂದು ನಿಮಿಷ ಬೆಂದಾದಮೇಲೆ ಈ ದೋಸೆ ಮೇಲೆ ನಾವು ಮಾಡ್ಕೊಂಡಿರ್ತೀವಲ್ಲ ಪನ್ನೀರ್ ಬುರ್ಜಿ, ಅದನ್ನ ಎಲ್ಲ ಹರಡೋಣ. ನೀಟಾಗಿ ಈ ಥರ ಸ್ಪ್ರೆಡ್ ಮಾಡಿ ನಮ್ಮ ಕೈಯಿಂದನೇ ಇದನ್ನು ಸ್ವಲ್ಪ ತಟ್ಟಬೇಕಾಗತ್ತೆ. ನಾ ಇಲ್ಲಿ ಕ್ಯಾರೆಟ್ ತುರಿನೂ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕ್ಯಾರೆಟ್ ತುರಿ, ಅದಕ್ಕೆ ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದನ್ನೆಲ್ಲ ಹಾಕ್ತಾಯಿದ್ದೀನಿ ದೋಸೆ ಮೇಲೆ. ಈಗ ಮೇಲಿಂದ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಬಿಡೋಣ. ಇದು ಸಣ್ಣ ಬೆಂಕಿಲೇ ಬೇಯಬೇಕು. ಇದು ತುಂಬ ಸಾಫ್ಟಾಗಿ ಬಂದಿರತ್ತೆ, ಯಾಕಂದರೆ ಇದ್ರ ಮೇಲೆ ನಾವು ಪನ್ನೀರ್ ಬುರ್ಜಿ ಈ ಥರ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕಾಗಿ ನಿಧಾನಕ್ಕೆ ಎತ್ತಿ ಹಾಕಬೇಕಾಗತ್ತೆ. ನೋಡಿ, ತುಂಬ ತಾಳ್ಮೆ ಇರಬೇಕು ಈ ದೋಸೆ ಮಾಡಬೇಕಿದ್ರಂತೂ. ಬಾಯಲ್ಲಿ ನೀರು ಬರ್ತಾ ಇದೆ, ಆದರೆ ಇನ್ನೂ ಬೆಂದಾಗಿಲ್ಲ ಈ ದೋಸೆ. ನೋಡೋಣ, ಇನ್ನು ಒಂದು ನಿಮಿಷ. ಹಾಂ, ಆಯಿತು. ಈಗ ಎತ್ತೋಣ, ನಿಧಾನಕ್ಕೆ ನಿಧಾನಕ್ಕೆ ಎತ್ತೋಣ. ಅಂತೂ ಫೈನಲಿ ಬಂತು. ವಾವ್, ಈಗ ಚೆನ್ನಾಗಿ ಬಂದಿದೆ ದೋಸೆ. ಅಂತೂ ದೋಸೆ ರೆಡಿ ಆಯಿತು. ಪನ್ನೀರ್ ಬುರ್ಜಿ ದೋಸೆ ರೆಡಿ. ನೋಡಿ, ಎರಡು ಕಡೆಯೂ ಚೆನ್ನಾಗಿ ಬೆಂತು. ಇನ್ನೇನು ನಾನು ಸರ್ವ್ ಮಾಡ್ತೀನಿ. ಇದಕ್ಕೆ ಚಟ್ನಿ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ, ಹಾಗೆ ಬರೀದು ಕೂಡ ತಿನ್ಬೋದು. ನೀವು ಮನೆಯಲ್ಲಿ ಈ ರೀತಿ ಪನ್ನೀರ್ ಬುರ್ಜಿ ದೋಸೆ ಮಾಡಿ ನೋಡಿ ಫ್ರೆಂಡ್ಸ್. ಧನ್ಯವಾದಗಳು.